ಸರ್, ಇವತ್ತಿನ ದಿನ ಜನಗಳಿಗೆ ಏನು ಬೇಕು ಹೇಳಿ? ಮೂರೊತ್ತು ಊಟ ಬೇಕು, ನೆಮ್ಮದಿ ಬೇಕು, ನೆಮ್ಮದಿಯಾಗಿ ಹೋಗಬೇಕು, ನೆಮ್ಮದಿಯಾಗಿ ಬರಬೇಕು. ಇದನ್ನು ನಾನು ಯೋಚನೆ ಮಾಡೋದು Congress ಪಕ್ಷ. BJP ಯೋಚನೆ ಮಾಡೋದೇನು? ದೇವಸ್ಥಾನಗಳು ಕಟ್ಬಿಟ್ಟು ದೇವಸ್ಥಾನದಲ್ಲಿ ಬಾಗಿಲಿಟ್ಬಿಟ್ಟು ಅವ್ರ ಹತ್ರ ಎಷ್ಟು ಬೇಕು ಅಷ್ಟು ಉದುರಿಸ್ಕೊಂಡು ದುಡ್ಡು ದೇವಸ್ಥಾನಗಳು ಕಟ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಅದು ಗೆಲ್ತದ ಇದು ಗೆಲ್ತದ ಅನ್ನೋದು ಕ್ವಶನ್ನು. ಬಟ್ ಇವತ್ತು ಏನಾಗಿದೆ ಅಂದರೆ ದೇಶದಲ್ಲಿ ಅದಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತಾಯಿದ್ದಾರೆ. ದಯವಿಟ್ಟು ಈ ಸತಿ ನಮ್ಮ Congress ಪಕ್ಷ ಏನಾದರೂ ಸೆಂಟ್ರಲ್ ಏನಾನ ಬಂದ್ರೆಗನ ಈ ಏನು ಗ್ಯಾರಂಟಿಗಳಿದೆಯೋ Karnataka ದಲ್ಲಿ ದೇಶಾದ್ಯಂತ ಜನಗಳಿಗೆ ಗ್ಯಾರಂಟಿ ಥರ ಸಿಗುತ್ತೆ. ಜನಗಳು ನೆಮ್ಮದಿಯಿಂದ ಬದುಕೋದಕ್ಕೆ ಒಂದು ಆಶ್ರಯ ಕೊಡುತ್ತೆ Congress ಪಕ್ಷ. ಯಾವತ್ತು Congress ಪಕ್ಷ ಜಾತಿಗಳು ಜಾತಿಗಳು ತಂದಿಡೋದಿಲ್ಲ, ಎಲ್ಲ ಜಾತಿ ಒಂದೇ ಅಂದ್ಬಿಟ್ಟೆ Congress ಕರ್ಕೊಂಡೋಗುತ್ತೆ. ಅದನ್ನು ಎಲ್ಲ ಜನ ನಂಬಬೇಕಂತ ಎಲ್ಲರಲ್ಲೂ ನಾನು ಪ್ರಾರ್ಥನೆ ಮಾಡ್ತೀನಿ ದಯವಿಟ್ಟು.